Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಚೋಲೆ ಮಸಾಲ ಪೌಡರ್ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಚೋಲೆ ಮಸಾಲ ಪೌಡರ್ ಹೆಂಗೆ ಮಾಡೋದಂಥೇಳಿ ನೋಡ್ಕೊಂಡು ಬರೋಣ. ಮಸಾಲ ಪೌಡ್ರ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಲ್ಲ ಅವನ್ನೆಲ್ಲ ಫಸ್ಟ್ ಡೈರೆಕ್ಟಾಗಿ ಪ್ಯಾನಿಗೆನ ಹಾಕೋತೀನಿ. ನಾ ಪ್ಯಾನ್ ಇನ್ನೂ ಬಿಸಿ ಮಾಡ್ಕೊಂಡಿಲ್ಲ, ಫಸ್ಟ್ ಮಸಾಲೆ ಸಾಮಾನು ಹಾಕೋತೀನಿ. ನಾನು ಇದೇ ಒಂದು ಸ್ಪೂನ್ಲೆನ ಎಲ್ಲನೂ ಮೆಜರ್ಮೆಂಟ ಮಾಡಿ ತೊಗೊಳತ್ತೀನಿ. ನೀವು ಯಾವ ಸ್ಪೂನ್ಲೆ ಮೆಜರ್ ಮಾಡತ್ತಿಲ್ಲ, ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಅದ ಸ್ಪೂನ್ಲೆನ ಮೆಜರ್ ಮಾಡಿರಿ. ನಾನು 4 ಸ್ಪೂನ್ನಷ್ಟು ಹವೀಜ್ ಕಾಳು ಹಾಕ್ಕೊಂಡೀನಿ, ಆಮೇಲೆ 3 ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡೀನಿ, 1 ಸ್ಪೂನ್ನಷ್ಟು ಕಾಳು ಮೆಣಸು, ನೆಕ್ಸ್ಟು 1 ಸ್ಪೂನ್ನಷ್ಟು ಬಡೆ ಸೊಪ್ಪನ್ನು ಹಾಕ್ಕೊಂಡೀನಿ. ನೆಕ್ಸ್ಟ್ ಅದ ಸ್ಪೂನ್ಲೆನ ಅರ್ಧ ಸ್ಪೂನ್ನಷ್ಟು ಅಜ್ವಾಯಿನ್ನ ಹಾಕ್ಕೊಳಕತ್ತೀನಿ. ಈಗ ನೆಕ್ಸ್ಟ್ ಒಂದು 8ರಿಂದ 10 ಒಣ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಇದಾದಮೇಲೆ ನೆಕ್ಸ್ಟ್ 1 ಇಂಚ್ನಷ್ಟು ಚಕ್ಕಿ ಹಾಕ್ಕೊಂಡೇನಿ. ಈಗ ನೆಕ್ಸ್ಟ್ ಇದಕ್ಕೆ ಒಂದು 4 ಪಲಾವ್ ಎಲಿನ ಹಾಕ್ಕೋತೀನಿ. ನೆಕ್ಸ್ಟ್ ಇದಕ್ಕೆ ಒಂದು 2 ನಾನು ಜಾಯಿಪತ್ರಿ ಹಾಕ್ಕೊಂಡೀನಿ, ಬಿರಿಯಾನಿ ಹೂ ಅಂತಾರಲ್ಲ ಅದನ್ನು ಹಾಕ್ಕೊಂಡೀನಿ. 2 ದೊಡ್ಡ ಏಲಕ್ಕಿ ಹಾಕ್ಕೊಂಡೀನಿ. ಆಮೇಲೆ ಒಂದು 8ರಿಂದ 10 ನಾರ್ಮಲ್ ಹಸಿರು ಏಲಕ್ಕಿನ ಹಾಕ್ಕೋತೀನಿ. ಇದಾದಮೇಲೆ ಒಂದು 10ರಿಂದ 15 ಲವಂಗನ ಹಾಕ್ಕೋತೀನಿ ನಾನು. ನೆಕ್ಸ್ಟ್ ನಾ ಇದಕ್ಕೆ ಜಾಜಿಕಾಯಿನ ಹಾಕ್ಕೋತೀನಿ. ಒಂದು ಇಡೇ ಜಾಜಿಕಾಯಿ ಒಳಗೆ ಒಂದು ಗಿರ್ದ ಪೋರ್ಷನ್ನಷ್ಟು ಅಷ್ಟೇ ಇದಕ್ಕೆ ಜಾಜಿಕಾಯಿನ ಹಾಕ್ಕೊಂಡೀನಿ. ನೆಕ್ಸ್ಟ್ ಈಗ ನಾನು ಇದನ್ನು ಗ್ಯಾಸ್ ಆನ್ ಮಾಡಿ ಫುಲ್ ಲೋ ಫ್ಲೇಮ್ನಾಗ ಕಲರ್ ಚೇಂಜ್ ಆಗಿ ಕಂಪಾಗಿ ಬರಬೇಕು, ಅಲ್ಲಿ ಮಟ್ಟ ನಾವು ಇದನ್ನು ಹುರ್ಕೊಳ್ಳೋಣಂತ. ಇನ್ನೊಂದು ಏನಂತಂದ್ರೆ ಮೆಣಸಿನ್ಕಾಯಿನ ಬೀಜ ತೆಗೆದು ಹಾಕೋರಿ ಆದಷ್ಟು, ಅಂದ್ರೆ ಪೌಡರ್ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತೈತಿ. ನಾನು ಮನೆ ಒಳಗೆ ಮಸಾಲೆ ಪೌಡ್ರ್ಗಳೇನಿರ್ತಾವಲ್ಲ, ಗರಂ ಮಸಾಲ ಆಯಿತು, ಪಾವ್ ಭಾಜಿ ಮಸಾಲ, ಚಾಟ್ ಮಸಾಲ, ಮತ್ತು ಇದು ಚೋಲ ಚನ್ನಾ ಮಸಾಲ, ಇವನ್ನೆಲ್ಲ ನಾನು ಮನೆ ಒಳಗನ ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಒಂದು ಗ್ಲಾಸ್ ಜಾರ್ ಅಥವಾ ಏರ್ ಟೈಟ್ ಕಂಟೈನರ್ನಾಗ ಅದು ಹಾಕಿ ಇಟ್ಕೊಂಡ್ರಿ ಅಂದ್ರೆ ಫ್ರೆಶ್ ಅಂದ್ರೆ ಫ್ರೆಶ್ ಆಗಿರ್ತೈತೆ ನೋಡ್ರಿ ಮಸಾಲೆ ಸಾಮಾನು. ಏನಂತಂದ್ರೆ ಯಾವುದೇ ಪ್ರಿಸರ್ವೇಟಿವ್ ಇರಂಗಿಲ್ಲ, ಮನೆಯೊಳಗೆ ಮಾಡ್ಕೊಂಡಿದ್ದ ಮಸಾಲೆ ಪೌಡ್ರ್ಗಳು ಫ್ರೆಶ್ ಆಗಿ ಇರ್ತಾವೆ. ಮತ್ತು ಅಡ್ಗಿಗೆ ಮನೆ ಒಳಗೆ ಮಾಡಿದ ಮಸಾಲೆ ಪೌಡ್ರ್ ಹಾಕಿ ಮಾಡಿರಿ, ಅಡ್ಗೆ ಭಾರಿ ರುಚಿ ಅಂದ್ರೆ ರುಚಿಯಾಗಿ ಬರ್ತೈತಿ. ಸೊ ಹಾಗಾಗಿ ನಾನು ಅಡ್ಗಿಗೆ ಯೂಸ್ ಮಾಡುವಂಥ ಎಲ್ಲ ಥರದ ಮಸಾಲೆ ಪೌಡ್ರನ್ನು 6 ತಿಂಗಳಿಗಾಗುವಷ್ಟು ಮನೆ ಒಳಗನ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಫ್ರೆಶ್ ಫ್ರೆಶ್ ಆಗೇನೆ ಯೂಸ್ ಮಾಡ್ತೀನಿ. ಸೊ ಮಸಾಲೆಗಳೆಲ್ಲ ನೋಡ್ರಿ ಕಂಪಾಗಿ ಫ್ರೈ ಆಗ್ಯಾವು ಮತ್ತು ಸ್ಮೆಲ್ ಕೂಡ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿ ಬರತೈತಿ. ಈಗ ಇದನ್ನು ಕಂಪ್ಲೀಟಾಗಿ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಮಾಡ್ಕೊಳ್ಳೋಣ. ತಣ್ಣಗೆ ಆದಮೇಲೆ ಇದನ್ನು ನಾವು ಮಿಕ್ಸಿ ಮಾಡೋಣ ಅಂತ.
ಸೊ ಹುರ್ಕೊಂಡಿರುವಂಥ ಮಸಾಲೆ ಸಾಮಾನು ಕಂಪ್ಲೀಟಾಗಿ ತಣ್ಣಗಾಗೈತಿ. ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೇನೆ ನಾನು. ಸೊ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕಿದ ಮೇಲೆ ಈಗ ಫೈನಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಮಿಕ್ಸಿ ಮಾಡಿದ ಮೇಲೆ ಈ ಥರ ಪೌಡ್ರ್ ಆಗೈತಿ ನೋಡಿರಿ, ಫೈನಾಗಿ ಪೌಡ್ರ್ ಆಗೈತಿ. ನೆಕ್ಸ್ಟ್ ನಾನು ಇದಕ್ಕೆ ಮೆಜರ್ಮೆಂಟಿಗೆ ಯಾವ ಸ್ಪೂನ್ ತೊಗೊಂಡಿದ್ದೆಲ್ಲ ಅದ ಸ್ಪೂನ್ಲೆನ ಅರ್ಧ ಸ್ಪೂನ್ನಷ್ಟು ಇಂಗನ್ನು ಹಾಕ್ಕೊಂಡೇನಿ. 1 ಸ್ಪೂನ್ನಷ್ಟು ನಾನು ಕಾಲ ನಮಕನ್ನು ಹಾಕ್ಕೋತೀನಿ. ಆಮೇಲೆ ಅರ್ಧ ಸ್ಪೂನ್ನಷ್ಟು ನಾ ಇದಕ್ಕೆ ಆಮ್ಚೂರ್ ಪೌಡರನ್ನು ಹಾಕ್ಕೊಂಡು ಮತ್ತು ನಾನು ಒಂದು 2ರಿಂದ 3 ರೌಂಡ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ಸೊ ಮೆಜರ್ಮೆಂಟ ಕರೆಕ್ಟಾಗಿ ಇರ್ಬೇಕು, ಮಸಾಲೆ ಪೌಡ್ರ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತೈತಿ. ಸೊ ಮಿಕ್ಸಿ ಮಾಡ್ಕೊಂಡು ಬಂದೇನಿ ನೋಡಿರಿ. ಇದನ್ನು ಇನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಮತ್ತೆ ಎಲ್ಲ ಚಲೋತ್ನಂಗೆ ಮಿಕ್ಸ್ ಆಗಿ ಈಕ್ವಲ್ ಆಗಿ ಮಿಕ್ಸ್ ಆಗ್ತೈತಿ ಅಂಥೇಳಿ ಇನ್ನೊಂದು 2 ರೌಂಡ ನಾನು ಮಿಕ್ಸಿ ಮಾಡ್ಕೊಂಡು ಬಂದೇನಿ ನೋಡಿರಿ. ಮಸ್ತಾಗೈತಿ, ಸ್ಮೆಲ್ ಕೂಡ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈಗ ಚೋಲೆ ಮಸಾಲ ರೆಡಿ ಆಗೈತಿ. ಬರೀ ಇದನ್ನೊಂದು ಏರ್ ಟೈಟ್ ಕಂಟೈನರ್ನಾಗ ಸ್ಟೋರ್ ಮಾಡ್ಕೊಳ್ಳೋಣಂತ. ಅದಕ್ಕಿಂತ ಮುಂಚೆ ನಾನು ಒಂದು ಗ್ಲಾಸ್ ಬೌಲ್ನಾಗ ಸರ್ವ್ ಮಾಡಿ ನಿಮ್ಗೆ ಪೌಡರ್ ಹೆಂಗೆ ಬಂದೈತೆ ಅಂತ ಹೇಳಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಚೋಲೆ ಮಸಾಲ ಪೌಡರ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗೆ ಬಂದಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.